ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಸತೀಶ್ ಕುಮಾರ್ Unique ಸಹವಾಸ ಚಾನಲಿಂದ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾವು ಇವತ್ತು ಬಂದಿದ್ದೀವಿ ಹುಬ್ಬಳ್ಳಿ ಬಿ ವಿ ಬಿ ಹತ್ರ ಇರೋ ರಾಯಲ್ ಎನ್ಫೀಲ್ಡ್ ಶೋರೂಮ್ಗೆ. ನಮ್ಮ ರೂಮ್ಮೇಟ್ ನಮ್ಮ ಬ್ರಿಜೇಶನ್ ಬೈಕ್ ತೊಗೊಳಕ ಬರ್ರಿ. ಎಲ್ಲರೂ ಆಗಲೇ ಬಂದಾರ. ಒಳಗೆ ಬೈಕ್ ವಾಷಿಂಗಿಗೆ ಹೋಗೈತೆ ಒಂದ್ಸಲಿ, ನೋಡೋಣ ಬರ್ರಿ. ಏ ಕ್ಲಾಸಿಕ್ ತ್ರೀ ಫಿಫ್ಟಿಗೆ ಇದೆ ಬೆಟರ್ ಹೆಲ್ಮೆಟ್.
ಇದು ಏನ್ರ ಚೇಂಜ್ ಮಾಡ್ಸೋದೇನ ಏನು ಇರ್ಲಿ ಇದ ಇದ ಕೊಡೋದು ನಿಂದು ಅವಕ್ಕ ತಗೋಬೇಕಂದ್ರೆ ಎಕ್ಸ್ಟ್ರಾ ಪೇ ಮಾಡ್ಬೇಕು.
ಕೇಳೋರು ಕೊಡ್ತಾರೇನು?
ಹಿಂಗೆ ಎಕ್ಸ್ಟ್ರಾ ಪೇ ಮಾಡ್ಬೇಕಂದ್ರೆ.
ಕೊಡಂಗಿಲ್ಲ ಆ್ಯಕ್ಚುಲಿ ಯಾರಿಗೂ. ತಗೋ, ನಾವು ಎಕ್ಸ್ಟ್ರಾ ತೊಗೋಬೇಕಂದ್ರೆ ಬಿಲ್ ಮಾಡಿಸಿ ತೊಗೋಬೇಕಿದೆ.
ಹುಡುಗರ್ದು ಹಾಕೋ, ಬ್ಯಾಡ ತಡಿ, ಅವನ ಹಾಕೊಳ್ಳಿ ಫಸ್ಟ್. ಇರ್ಲಿ ಇರ್ಲಿ, ಹೊಸದಂತ ಕಾಣ್ಲಿ.
ಒಂದಿಗೆ ನಾವು ಮುಂಜ ಮುಂಜಾನೆ ಹನ್ನೊಂದು ಹೊಸ ಗಾಡಿ ಹೊಸ ಗಾಡಿ ತೊಗೊಂಡಿದ್ದ. ಈಗ ಎಲ್ಲ ಮುಗ್ದೈತೆ, ಅದ್ರ ಕೆಲಸ ಮುಗ್ದೈತಿ ಈಗ. ಈಗ ಸ್ವಲ್ಪ ರಾತ್ರಿ ಆಗೈತಿ. ರಾತ್ರಿ ಆಗಿದ್ದಕ್ಕೆ ಸ್ವಲ್ಪ ಹೋಗಿ ಬಿಸಿ ಬಿಸಿ ಚಾ ಕುಡ್ದು ಬರ್ಬೇಕಂತ ಪ್ಲಾನ್ ಹಾಕೀವಿ.
ಫುಲ್ ಚಳಿ ಐತ್ ನೋಡ್ರಿ, ಬರ್ರಿ ಬಿಸಿ ಬಿಸಿ ಚಾ ಕುಡಿಯೋಣಂತ.
ಹಾಂ ಹಾಂ ಅದು ಇಲ್ಲೇ ಧಾರವಾಡ ಅರ್ಧ ರೂಟ್ನಾಗ ಐತಿ, ನವನಗರ ಧಾರವಾಡ ಇನ್ ಬಿಟ್ವೀನ್ ಐತಿ. ಅಲ್ಲಿ ಹೋಗಿ ಕ್ಯಾಸ ಸ್ವಲ್ಪ ಏನಪ್ಪ ಟೀ ಕುಡಿಯೋಣ ಅಂತಂದು ಪ್ಲ್ಯಾನ್ ಹಾಕಿ ಸ್ವಲ್ಪ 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 ಕುಡಿಯೋಣ.
ಟೀ ಕುಡಿಯೋಣ, ಸ್ವಲ್ಪ ಕುಡಿಯೋಣ ಟೀ. ಸ್ವಲ್ಪ ಟೀ
ಇಷ್ಟೇ ಇಷ್ಟೇ ಕುಡಿತೀವಿ,
ಗಣೇಶ್ ಗಣೇಶ್ ಕುಡಿಯಲ್ಲ ನೀನು ಟೀ?
ಕುಡಿತೀಯ ಹಾಲು? ಎಲ್ಲ ನಾ ಟೀ ಹಾಲು ಕುಡಿತೀನಿ.
ಹಾಂ,
ಒನ್ ಬೈ ಒನ್ ಬೈ four ಕುಡಿತೀವಿ.
ಒನ್ ಬೈ ಫೋರ್ ಟೀ ಕುಡಿಯೋಣ. ಬ್ರಿಜೇಶ, ನಿಮ್ಮ ಪಾರ್ಟಿ ಏನು ಕೊಡ್ಸಕ್ಕೆ ರೆಡಿ ಇದಿಲ್ಲ?
ಹ್ಮ್ ಕೊಟ್ಟಿಲ್ಲ ಮಗ ಗುಲಾಬ್ ಜಾಮೂನ್.
ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ನೋದು.
ಹಾ.
ಹೋಗೋಣ, ಸ್ಟಾರ್ಟ್ ಮಾಡೋಣ ಅಂತ ಹೋಗೋಣ ಈಗ.
ಸ್ಟಾರ್ಟ್ ಮಾಡೋಣ ಹೋಗೋಣ್ರಿ.
ಚಲೋ ಹೋಗೋಣ, ರೆಡಿಯಪ್ಪ, ಸ್ಟಾರ್ಟ್.
ಹಾ,
ರೊಚ್ಚಿಗೆದ್ದು ಗಾಡಿ ಮೇಲೆ ಬಂದ್ಬಿಟ್ವಿ ಚಾ ಕುಡಿಯಕಂತಂದು. ಈಗ ಥಂಡಿ ಭಾಳ ಆತೈತಿ ಅಣ್ಣ. ಈ ಥಂಡಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀವಿ?
ಏನ್ ಇಷ್ಟ ಭಾಳ ಇದೆ ಥಂಡಿ, ಏನಿಲ್ಲ. ಮತ್ತ ಥಂಡಿ ಕಡಿಮೆ ಐತಿ, ಬಟ್ ನಿನಗ್ ಚಳಿ ಜಾಸ್ತಿ ಆಗತೈತಿ ಅಷ್ಟೇ.
ಹಾ,
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಮುದುಕ ಆಗ್ಬಿಟ್ಟಿನಿ ಮುದುಕ.
ಮುದುಕಲ್ಲೋ ಯಪ್ಪ, ಗಾಳಿ ಐತಿ ಬಾಳ. ಇವತ್ತ ಟ್ರಾಫಿಕ್ ಐತೋ, ಇವತ್ತ ಹೆವಿ ಟ್ರಾಫಿಕ್ ಐತಲ್ಲ, ಜನ ಬಾಳ ದಂಗು ದಗಾಳಿಯಿಂದ ಬರತಾರ,
ಹೌದ, ಹೆಂಗ ತಂಕುದಳ
ದಂಗು ದಂಗು ದಾಳಿಯಿಂದ ಬರತಾರ.
ಯಾವ ಕನ್ನಡನ ಇದು?
ಬಾ.
ಅಣ್ಣ, ಇದು ಪಾರ್ಕ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತಿ?
ಏ ಏ ಮಸ್ತ್ ಇದು ಸಂಜೀವನಿ ಪಾರ್ಕ್ ಅಂತಾರ ಇದಕ್ಕ.
ಸಂಜೀವನಿ ಪಾರ್ಕ್ ತಡಿ, ಮೇನ್ ಗೇಟ್ ತೋರಿಸ್ತೀನಿ.
ಹಾ, ಸಂಜೀವನಿ ಬೂಟಿ ಸಿಗಂಗಿಲ್ಲ, ಬೇರೆದೇ ಸಿಗ್ತೈತಿ.
ಅರ್ಥ ಆಯ್ತು ಅನ್ಸುತ್ತೆ.
ಅಯ್ಯೋ ಅಣ್ಣ, ಇದು ಸಂಜೀವನಿ ಪಾರ್ಕ್, ಬರ್ರಿ. ಸತೀಶ್ ಭಾಯ್, ಇಂಥ ಬೆಳಗ್ನಾಗ ಏನ್ ಹೇಳಕ್ ಇಷ್ಟಪಡ್ತಿ?
ಬೈ ಏನ್ ಮಾಡ್ಬೇಕ, ಚಾ ಕುಡಿಯೋಣಂತ ಬಂದ್ರೆ ಚಾ ಅಂಗಡಿನೂ ಸಿಗೋಲ್ತ.
ಹಾ
ಒಂಟೆ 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 ಬಿಡ್ ಸಮೀಪ ಅಲೆ.
ಹಾ
ಹಾ, ಧಾರವಾಡ ಧಾರವಾಡ ಹೊಸ ಬಸ್ ಸ್ಟ್ಯಾಂಡ್ ಹೋಗೋನಿ. ನಾಲ್ಕು ಚಾ ಅಂಗಡಿ ನೋಡಿವಿ, ನಾಲ್ಕು ಅಂಗಡಿ ಕ್ಲೋಸ್ ಅದಾವ.
ಹಾ
ಹಾ, ನಸೀಬ್ ಹಿಂಗ ಐತಿ, ಏನ್ ಮಾಡಕ್ ಆಗಂಗಿಲ್ಲ. ಧಾರವಾಡ ಹೋಗ್ಬಿಡ ಬರ್ರಿ.
ಧಾರವಾಡ ಹೋಗೋಣ, ಸಪ್ತಾಪುರ ಬಾವಿ,
ಸಪ್ತಾಪುರ್ ಬಾವಿ ಪಿಜ್ಜಾ ಪಿಜ್ಜಾ ತಿನ್ ಬರೋ ಮೇಲೆ. ಹಾ, ನಾಗರಬಾವಿ, ಏ ನಾಗರಬಾವಿ ಹೋಗೋಣ ನಡ್ರಿ. ನಾಗರಬಾವಿ,
ನಾಗರ ಬಾವಿ ಅದೇನಾಯ್ತು?
ಏ ಅಮ್ಮನ್ ಬಾವಿ ಹೋಗೋಣ, ಅಮ್ಮನ್ ಬಾವಿ. ಎಕ್ಕೋ ನಾಗರಬಾವಿ ಇದೆ ಕಲಕೋ.
ಅಕ್ಕೋ ನಾಗರಬಾವಿ ಇದೇನಕ್ಕೋ?
ಶಟ್ ಬಿಟ್ಟು. ಆ ಇದು ರೂಟು, ಇದು ಹುಡುಗರು, ಇದು ನಮ್ ಗಣೇಶ. ನಾವು ನಾವು ಹೋಗ್ತಾ ಇದ್ದೇವೆ ಟೀ ಕುಡಿಯೋದಕ್ಕೆ.
ಆ ಮದ್ವೆನಾ? ಜಿಗಡಿ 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 ಜಿಗ
ಅನ್ಕೊಂಡು ನುಮ್ಕೋ.
ಅಮುಕುಡು ಮುಕುಡ ಮಾಡು ಮಾಡ್
ಡಿಂಚಾಕ್ ಡಿಂಚಾಕ್.
ನೋಡಿ, ಮದುವೆ ಆಗತೈತಿ.
ಏ ನಂದಿನಿ ಹಾಲು.
ಅಮುಕುಡು ಮುಕುಡ ಮಾಡು ಮಾಡು. ಅಣ್ಣ ತಿರಿ ಧಾರವಾಡ ಬಂತು. ಚಾದ ಅಂಗಡಿ ಎಲ್ಲೈತು? ಚಾದ ಅಂಗಡಿಯಲ್ಲಿ ಸಿಗಾತಿಲ್ಲ. ಬನ್ನಿ ಗಾಯ್ಸ್, ಹುಡ್ಕೋಣ. ಏ ಚಾದ ಅಂಗಡಿ ಎಲ್ಲಾರ ನೋಡೋ ಮರ, ಇಲ್ಲೇ ಎಲ್ಲಾರ ಎಲ್ಲಿ ಹಾಕಣ?
ಏ ಅಲ್ಲೇ ನಾವು ದಾಂಡೇಲಿ ಹೋಗುವಾಗ ಕುಡ್ದೇವಲ್ಲ, ಅಲ್ಲಿ ಕುಡೋಣ.
ಸಪ್ತಾಪುರ ಬಾವಿ ಹೋಗ.
ಏ ಏ ಏ ದೂರ ಆತ್ ಬಾಳ.
ಏ ಅಲ್ಲೇನು ಮುಂದೆ ಲೆಫ್ಟಿಗೆ
ಲೆಫ್ಟಿಗೆ ಇಲ್ಲೇ ಐತಲ್ಲ ಅದು.
ಹೌದಾ? ಹಾ ಹಾ, ಹೊಡಿ ಹೊಡಿ. ಎಲ್ಲೋ ಡೆಸ್ಟಿನ್ ಎಲ್ಲೋ ಎಲ್ಲೋ ಬಂದ್ವಿ ಗೊತ್ತಿಲ್ಲ. ನವನಗರದಿಂದ ಡೈರೆಕ್ಟ್ ಒಮ್ಮಲ್ಕೆ ಇದಕ್ಕೆ ಬಂದ್ವಿ. ಆ, ಎಲ್ಲಪ್ಪ ಧಾರವಾಡ ಸಪ್ತಾಪುರ್ ಬಾವಿ ಕಡೆ ಬಂದ್ವಿ. ಡೈರೆಕ್ಟ್ ಯಾವುದೋ ಅಂಗಡಿ ಬಂದ್ವಿ, ನೋಡೋಣ ಒಳಗೆ ಹೋಗೋಣ ಏನೈತಿ. ಏನ್ ಮಾಡತ್ತೀರಪ್ಪ?
ಇಲ್ಲ ನೋಡು ಮಗ.
ಕಾಣತ್ತಿಲ್ಲ.
ಈಗ ಕಾಣ್ತೀರಿ. ಹಾ, ಹಾಯ್ ಛೀ.
ಹಾಯ್.
ಹಲೋ, ಪೊಲೀಸ್ ಕಂಡಂಗೆ ಕಾಣತ್ತೀನಿ?
ಹಾ
ಹಂಗೇನಿಲ್ಲ, ಪೊಲೀಸ್ ಕಂಡಂಗೆ ಕಾಣಂಗಿಲ್ಲ.
ಹಾ
ಅವ್ನ್ ತೋರ್ಸ್.
ಇವತ್ತ
ಹಾ, ಏನ್ ಹೇಳ್ತಿ?
ಮಗ ಹೇಳ. ಟೀ ಟೀ ಹೇಳ್ತಾನ.
ಹೇಳೇತ್ ಮಗ, ಇದ್ರ ಬಗ್ಗೆ ಏನ್ ಹೇಳಕ್ ಫಸ್ಟ್ ಇಷ್ಟಪಡ್ತಿ?
ಆ ಮಗ ಧಾರವಾಡ ಹುಬ್ಬಳ್ಳಿ ನವನಗರಿಂದ,
ಎಲ್ಲಿ ಇದ್ದ, ಎಲ್ಲಿತ್ತು, ಎಲ್ಲಿಗೆ ಬಂದಿ? ಹಾ, ಒಳ ಮಗ ಪ್ರೇಮ್ ಒಳಗ್ ಬಾ, ಪ್ರೇಮ್ ಒಳಗ್ ಬಾ. ಹಾ, ಎಲ್ಲಿತ್ತು ಡೆಸ್ಟ್?
ಹುಬ್ಬಳ್ಳಿ ಧಾರವಾಡಿಂದ ಬಂದೀವಿ.
ಹಾ
ಸಾರಿ, ನವನಗರಿಂದ ಬಂದೀವಿ ಧಾರವಾಡಕ್ಕೆ.
ಹಾ,
Dharwad favourite city.
Dharwad favourite city ಯಾಕೆ?
ಹಾ, ಗೊತ್ತಿಲ್ಲ, ಇಲ್ಲಿ ಬಂದ್ರೆ ಸಮಾಧಾನ ಅನಿಸ್ತೈತಿ ಮನ್ಸಿಗೆ.
ಸಮಾಧಾನ.
ಹಾ.
ತಿಕ್ಕಮಕ್ಕ ತಿಕ್ಕಮಕ್ಕ
ಏ
ಹೇಳ.
ಏನೋ ಗೊತ್ತಿಲ್ಲ.
ಹಾ
ಹ್ಮ್ ಮೊದ್ಲೆಲ್ಲ ಎಷ್ಟು ಭಾಳ ಕಷ್ಟಪಟ್ಟಿವಿ.
ಹಾ,
ಹಾ, ನಾಷ್ಟಾ ಮಾಡಕ್ ರೊಕ್ಕ ಇರ್ತಾ ಇದ್ದಿಲ್ಲ, ನಾಷ್ಟಾ ಮಾಡಕ್ ರೊಕ್ಕ ಇರ್ತಿದ್ದಿಲ್ಲ.
ಅಯ್ಯೋ
ಸ್ಯಾಲ್ರಿ ಎಷ್ಟೈತಿ?
ಜೀವನ ಹೆಂಗ್, ಲೈಫ್ ಹೆಂಗ್ ಚೇಂಜ್ ಆಗುತ್ತಂದ್ರ ಚಾ ಕುಡಿಯಕ್ಕೂ ರೊಕ್ಕಿಲ್ಲ.
ಅಯ್ಯೋ ಅಣ್ಣ, ಮತ್ತ ಅದು ದೊಡ್ಡ ಹೋಟೆಲಿಗೆ ಬಂದಿಪ್ಪ.
ಆದ್ರ ಏನ್ ಹೇಳ್ರಿ, ಆಂಬಿಯನ್ಸ್ ಮಾತ್ರ ಮಸ್ತ್ ಇತ್ತಲ್ಲ.
ಅದ್ರದ್ದು ವಿಡಿಯೋ ಹಾಕ್ತೀನಿ ನೋಡ್ರಿ.
ನಾವು ಹಾ ಈ ಹಾ ಪ್ಲಾಸ್ಟಿಕ್
ಪ್ಲಾಸ್ಟಿಕ್ ಪ್ಲಾಸ್ಟಿಕ್. ಏ ಇಲ್ಲ, ರಿಯಲ್
ಏ
ಈ ಆಂಬಿಯನ್ಸ್ ನೋಡಿ ನಾವು ಒಂದ್ ಐವತ್ತು ನೂರು ತನ ಅನ್ಕೊಂಡ್ಬಿಟ್ಟಿವಿ ಚಾ ಮುಂದೆ ಹೊಂಟು ಬಿಟ್ಟಿದ್ವಿ.
ಹೊಂಟಿದ್ವಿ ವಾಪಸ್ ಮುಂದಕ್ಕೆ.
ಆಮೇಲೆ ಇದು ಬಂದ ಬಿಲ್ ಏನದ ಮೆನು ಮೆನು ಚೆಕ್ ಮಾಡಿ ಆಮೇಲೆ ಎಂಟ್ರಿ ಕೊಟ್ಟಿವಿ.
ಬಾಂಬೆ ಕಚ್ಚಾ
ನಮ್ಮ ಬ್ರಿಜ್ ಕಿರಣ್ ಮಾತಾಡ್ತಾನ.
ಕಿರಣ್, ನಾ ಮಾತಾಡೀನಿ ಬೈ, ಎಷ್ಟೊತ್ತನ ಮಾತಾಡೀನಿ. ಫಸ್ಟಿಗೆ ನಂದ ಆಗೈತಿ ಇಂಟ್ರೊಡ್ಯೂಸ್. ಹ್ಮ್ ಈಗ ಬಾಂಬೆ ಕಟ್ಟಿಂಗ್ ಚಾಯ್ ಕಾಣತೈತಿ.
ಬಾಂಬೆ ಕಟ್ಟಿಂಗ್ ಚಾ.
ಝೂಮ್ ಹಾಕ್ಲಿ ಬೇಡ, ಇಷ್ಟ ಇರ್ಲಿ.
ಚಾಯ್ ಕಾಟನ್, ಚಾಯ್ ಕಾಟನ್
ಹ್ಮ್ ಹೆವಿ ಐತಿ, ನೋಡೋಣ, ಟೀ ಟೇಸ್ಟ್ ಮಾಡೋಣ ಹೆಂಗೈತಿ ನೋಡಿ ಕೇಶ್ ಅದ್ರ ಬಗ್ಗೆ ರಿವ್ಯೂ ಕೊಡ್ತೀವಿ. ಚಲೋ ಒಂದು ವಿಡಿಯೋ ಬರ್ತೈತಿ ನೋಡ್ರಿ.
ಮಗ ಹೆಂಗೈತಿ ಬನ್ ಮಸ್ಕಾ?
ಮಸ್ತ್
ಬನ್ ಮಸ್ಕ ಲೈಕ್ ಭಾಳ ಐತದ, ಮಸ್ತ್ ಐತಿ ಬನ್ ಮಸ್ಕ.
ಮಸ್ತ್.
ಹ್ಮ್
ಬರ್ರಿ ಟ್ರೈ ಮಾಡ್ರಿ. ಹ್ಮ್ ಅಂಗಡಿ ಹೆಸರು ದತ್ತಿ ಅದಿದ ಚಾಯ್ ಜಾಯ್ ಕಾಟೇಲ್ ಅಂತಂದ ಇಲ್ಲ ಐತಿ.
ಚಾಯ್ ಚಾಯ್ ಕಾಟಲ್ ಎಲ್ಲಿ ತೋರ್ಸಿದ
ಹಾ, ಎಲ್ಲಾ ತರದ ಐಟಮ್ ಐತಿ. ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಐಟಮ್ ಮಸ್ತ್ ಅದಾವು. ಬರ್ರಿ ಟ್ರೈ ಮಾಡ್ರಿ, ಹೆಂಗೈತಿ ನೋಡ್ರಿ. ಚಾಯ್ ಕಾಟೇಲ್ ಇಲ್ಲೈತಿ ನೋಡ್ರಿ. ಇದು ಇನ್ಸ್ಟಾಗ್ರಾಮ್ I D, scan ಮಾಡ್ರಿ ಬೇಕಿದ್ರೆ, ಸ್ಕ್ಯಾನ್ ಮಾಡ್ರಿ ಬರ್ತೈತಿ.
Dharwad ಸಪ್ತಾಪುರ ಬಾವಿ ಅಂತ. ಮಸ್ತ್ ಮಸ್ತ್
ಹಾಕ್ತೀವಿ ಆಮೇಲೆ ವಿಡಿಯೋ ಹಾಕ್ತೀವಿ.
ಲೊಕೇಶನ್ ಹೇಳಲ್ಲ.
ಹಾ
ಸಪ್ತಾಪುರ ಮಸ್ತ್ ಆಯ್ತು.
ಹ್ಮ್ ಹಾ ಎರಡೆರಡು
ನಾನ ತಗೊಂಡಿಲ್ಲ ಇನ್ನ, ತಗೊಂಡ ಆಮೇಲೆ ಹೇಳ್ತೀನಂತ.
ಈಗ ಜಸ್ಟ್ ಇದಕ್ಕೆ ಬಂದ್ವಿ, ಆ, ಮುಗೀತೀಗ ಚಾಗಿ ಎಲ್ಲ ಕುಡಿದ್ವಿ. ಅಣ್ಣಾಗ ಮಾತಾಡ್ಸಕ್ ಬಂದ್ವಿ. ಅಣ್ಣಂದು ಕಾಫಿ ಶಾಪ್, ನಿಮ್ದು ಅಣ್ಣನ ಕಾಫಿ ಶಾಪ್? ಹಾಂ, ಕಾಫಿ ಶಾಪ್ ಬಂದ್ವಿ. ಸೊ ಅಣ್ಣಾರು ಏನು ಹೇಳ್ತಾರೆ ನೋಡ್ರಿ. ಹಾಂ
Thank you ನೀವು ಬಂದಿದ್ದಕ್ಕೆ. ಹುಬ್ಳಿಯಿಂದ ಬಂದಿರಾ.
ಹಾಂ
ನಾ ಹೆಂಗೆ ಅನಿಸ್ತು ನಮ್ಮ ಶಾಪಿಂಗ್?
ಮಸ್ತ್ ಇತ್ತಣ್ಣ ಚಾ, ಬಾಂಬೆ ಕಟಿಂಗ್ ಚಾ ಸಖತ್ತಿತ್ತು. ಮತ್ತು ಅದು ಬನ್ನು ಬನ್ ಮಸ್ತ್, ಬನ್ ಮಸ್ತ್
ಓಕೆ, ಬನ್ ಮಸ್ತ.
ಬನ್ ಮಸ್ಕ ಟೇಸ್ಟ್ ಮಸ್ತ್ ಇತ್ತು, ಸೀರಿಯಸ್ ಇತ್ತು, ಸೀರಿಯಸ್ಲಿ ಚಲೋ ಇತ್ತು, ಭಾಳ ಲೈಕ್ ಆತ.
ಟೇಸ್ಟ್ ಸಖತ್.
ಮತ್ತೆ ಬರೋಣ, ನಮ್ಮ ಹುಡುಗರು ಇಲ್ಲೇ ಇರ್ತಾರ, ಅವಾಗ ಅವಾಗ ಬಂದ್ರ ಬರೋಣ, ಪಕ್ಕ ಬರ್ತೀವಿ.
Thanks
thanks ಅಣ್ಣ,
ಬಂದಿರ, thanks.
ಬರೋಣ, ಬಾಯ್ ಬಾಯ್ ಬಾಯ್.
ಬಾಯ್. ನೋಡ್ರಿ, ಸಿಂಪಲ್ ಚಾ ಕುಡಿಯೋಣ ಅಂತ ಬಂದ ಮಸ್ತ್ ಪ್ಲೇಸ್ನ ಡಿಸ್ಕವರ್ ಮಾಡ್ಬಿಟ್ಟು ಅಂತ. ರಿಯಲಿ ಟೇಸ್ಟ್ ಮಾತ್ರ ಸಖತ್ತಿತ್ತ. ನಮ್ಮ ಹುಡುಗರೆಲ್ಲ ಫುಲ್ ಮಸ್ತ್ ಮಜಾ ಮಾಡಿದ್ರ. ಏನ್ ಹೇಳಕ್ ಇಷ್ಟಪಡ್ತೀರಪ್ಪ?
ಚಲೋ ಇತ್ತ, ಬರ್ಬೋದು, ಹಂಗೇನಿಲ್ಲ. ಬಟ್ ನಾವು ಏನೋ ಡೆಸ್ಟಿನಿ ಇಟ್ಕೊಂಡ್ ಬಂದಿದ್ವಿ, ಬಟ್ ಇಲ್ಲಿ ಬಂದಿಂದ ಭಾಳ ಡೆಸ್ಟಿನಿ ದೂರ ಆಯ್ತು ಭಾಳ.
Best
ಬರೀ ಒಂದು ಟೀ ಸಲುವಾಗಿ ಬಂದ್ವಿ, ತಂಡಾಗಿ ಅಷ್ಟು ದೂರಿಂದ ಬಂದ್ವಿ. ಒಂದ್ ಇಲ್ಲಿ ಒಂದೇನೋ ಒಂದು ಹೊಸ ಎಕ್ಸ್ಪೀರಿಯನ್ಸ್, ಚಲೋ ಇತ್ತು, ಮಸ್ತ್ ಇತ್ತು, like ಆತ.
good good feeling, good best ಐತಿ, ಬರ್ಬೋದು. Overall good experience.
ಬರ್ಬೋದು.
Night ride, night out,
ಮತ್ ಹ್ಮ್
ಈಗ ಮನಿಗೆ ಹೋಗಿ ಆ ಬೈಗೊಳಕ್ ತಗೋಬೇಕಾಕೈತಿ.
ಚಳಿ ಚಳಿ.
ಇವ್ರ ರೂಮೇ ರೂ ಇವ್ರದ್ದು ರೂಮ್ ಐತಿ, ನಡೀತೈತಿ. ಬಟ್ ನಂದು ಇಲ್ಲಿ ಫ್ಯಾಮಿಲಿ ಐತಿ, ಬೈಸ್ಕೋಬೇಕು ನಾನೀಗ.
ಮದ್ವೆ ಆಗೈತಿ, ಎರಡು ಮಕ್ಳು ಅದಾರ.
ಏ ಇಲ್ಲ,
ಇದೆ ನಂದು ಇದು ಇದು
ಏಯ್
ಸಿಂಗಲ್ ಸ್ಟಿಲ್ ಬ್ಯಾಚುಲರ್.
ಇದು ಇದು ಇದು
ತೋರ್ಸ್ರಪ್ಪ.
ಇದೆ ಇದೆ
ಸರಿಯಪ್ಪ ಸರಿಯಪ್ಪ.
ಸರಿ ಬಾ. ಹಾ
ಹಾ, ಇದ ನೋಡ್ರಿ ಐರಾವತ.
ಇದ ನೋಡ್ರಿ ಹೊಸ ಗಾಡಿ ಐರಾವತ.
ಹಾ
ಹಾ, ಇವ ನೋಡ್ರಿ ದರ್ಶನ.
ಏ ನಾ
ಏ
ಡಿವೋರ್ಸ್.
ಇದ್ರ ನೆಮ್ಮದಿ ಆಗಿರ್ಬೇಕು.
ಮತ್ ಸಿಗೋಣಂತ,
ಬರೋಣಂತ, ಮತ್ತೆ ಸಿಗೋಣಂತ ನೆಕ್ಸ್ಟ್ ವಿಡಿಯೋದಾಗ.
ಹಾ.
ನೆಕ್ಸ್ಟ್ ಸಿಗೋಣ ಮತ್ತೆ.
ಹಾ ಹಾ until then good bye.
ಟಾಟಾ Tata Law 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 blah blah blah.